ಹಾಯ್ ಎಲ್ಲೋ ಎಲ್ಲರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಇದು ಆರನೇ ಶನಿವಾರದ ಪೂಜೆ, ಅಂದರೆ ಶನಿವಾರದ ವ್ರತ ಮಾಡ್ತಾಯಿದ್ದೀರಲ್ಲ, ಏಳು ಶನಿವಾರದ್ದು. ಇದು ಆರನೇ ಶನಿವಾರದ್ದು ಪೂಜೆ ಎಲ್ಲ ಮುಗ್ದಿತ್ತು. ಬೆಳಗ್ಗೆ ಆರು ಹೊತ್ತಾಗಿತ್ತು. ಟಿಫನ್ ಮಾಡೋಣ ಅಂದ್ಬಿಟ್ಟು ವಾಂಗಿಬಾತ್ ಬದನೆಕಾಯಿ ಇತ್ತು. ಇವತ್ತು ನಾನು ಟಿಫನ್ ವಾಂಗಿಬಾತ್ ಮಾಡ್ತಾಯಿದ್ದೀನಿ. ಮಕ್ಕಳು ಎಕ್ಸಾಮ್ ಇರೋದ್ರಿಂದ ಓದ್ಕೊತಾ ಇದ್ದರು. ಈಗ ವಾಂಗಿಬಾತ್ ಬೇಕಾಗಿರೋ ಸಾಮಾನು ನೋಡ್ಕೊಳ್ಳೋಣ ಬನ್ನಿ. ಇಲ್ಲಿ ಬದನೆಕಾಯಿ ಕೊಯ್ದಿಕ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ ಒಂದೆರಡು ತೊಗೊಂಡಿದ್ದೀನಿ, ಇಲ್ಲಿ ಹುಣಸೆಹಣ್ಣು ಸ್ವಲ್ಪ, ಈರುಳ್ಳಿ ಮತ್ತು ಕರಿಬೇವು ಸೊಪ್ಪು, ಇದು ಖಾರದ ಪುಡಿ ಒಂದು ಸ್ಪೂನು, ಮತ್ತು ಇಲ್ಲಿ M T R vangibath powder ತೊಗೊಂಡಿದ್ದೀನಿ. ಈಗ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಚೆನ್ನಾಗಿ ಸಿಡೀಲಿ. ಈಗ ಕಡಲೆ ಬೀಜ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡ್ಮೇಲೆ ಕರಿಬೇವಿನ ಸೊಪ್ಪನ್ನು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಫ್ರೈ ಆಗಬೇಕಂದ್ರೆ ಉಪ್ಪು ಹಾಕಬೇಕು ಫಸ್ಟು. ಉಪ್ಪು ಹಾಕಿದ್ರೆ ಬೇಗ ಈರುಳ್ಳಿ ಬೇಯುತ್ತೆ. ಈರುಳ್ಳಿ ಸ್ವಲ್ಪ ಬೆಂದಿದ್ದಾದಮೇಲೆ ಬದನೆಕಾಯಿ ಹಾಕ್ಕೊತಾ ಇದ್ದೀನಿ. ಬದನೆಕಾಯಿ ಹಾಕ್ಕೊಂಡ್ಮೇಲೆ ಟಮಾಟೊ ಹಾಕ್ಕೊಳ್ಳಿ. ಟಮಾಟೊ ಹಾಕ್ಕೊಂಡ್ಮೇ ಮುಂಚೆನೇ ಬದನೆಕಾಯಿ ಹಾಕ್ಕೊಬೇಡಿ. ಈಗ ಬದನೆಕಾಯಿ ಹಾಕ್ಕೊಂಡಿದ್ದೀನಿ. ಅದು ಸಾಫ್ಟಾಗಿ ಬೆಂದೋಗುತ್ತೆ ಒಂದು ಐದು ಎರಡು ಮೂರು ನಿಮಿಷದಲ್ಲಿ. ನಾನು ಸಣ್ಣ ಹಾಕ್ಕೊಂಡಿದ್ದೀನಿ, ನಿಮ್ಗೆ ಬೇಕಾದರೆ ದಪ್ಪ ಆಗಿನೂ ಕೊಯ್ಕೊಬೋದು. ಈಗ ಬದನೆಕಾಯಿ ಸಾಫ್ಟಾಗಿ ಬೆಂದಿದೆ. ಈಗ ಟಮಾಟೊ ಹಾಕ್ಕೊತಾ ಇದ್ದೀನಿ. ಈಗ ಟಮಾಟನೂ ಚೆನ್ನಾಗಿ ಫ್ರೈ ಆಗಲಿ. ಈಗ ಟೊಮಾಟೊ ಬೆಂದಿದ್ದಾದಮೇಲೆ ಇಲ್ಲಿ ನಾನು ಅರ್ಶಿನ ಪುಡಿ ಹಾಕ್ತಾಯಿದ್ದೀನಿ. ಇದು ನಿಮ್ಗೆ ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನಿಲ್ಲಿ ಅರ್ಶಿನ ಪುಡಿ ಒಂದು ಚಿಟಿಕೆ ಹಾಕಿದ್ದೀನಿ. ಈಗ ನಾನು ಅಂಗಡಿಯಲ್ಲಿ ತೊಗೊಂಡಿರೋಂಥ M T R vangibath packet ಎರಡು ಹಾಕ್ತಾಯಿದ್ದೀನಿ. ಖಾರದ ಪುಡಿ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಹುರ್ಕೊಳೋಣ ಎಣ್ಣೆಯಲ್ಲೇ. ಈಗ ಇದು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈಗ ಹುಣಸೆಹಣ್ಣು ಹಾಕಿದ್ನಲ್ಲ, ಆ ಹುಣಸೆಹಣ್ಣನ್ನು ಹಾಕ್ತಾಯಿದ್ದೀನಿ ನೀರು. ನಾನು ಇಲ್ಲಿ ಹುಳಿ ಜಾಸ್ತಿ ಇಕ್ಕಿಲ್ಲ, ಸ್ವಲ್ಪ ತೊಗೊಂಡಿದ್ದೀನಿ. ನಿಮ್ಗೆ ಗ್ರೇವಿ ಇನ್ನೂ ಬೇಕಂದರೆ ಸ್ವಲ್ಪ ಇನ್ನೂ ಸ್ವಲ್ಪ ಹಾಕ್ಕೊಬೋದು. ನೋಡಿ, ಎಣ್ಣೆ ಎಲ್ಲ ಮೇಲೆ ತೇಲ್ಕೊಂಬಂದಿದೆ. ಈಗ ಸಿಮ್ಮಲ್ಲಿ ಇಕ್ಕಿ ಇದನ್ನು ಒಂದು ಎರಡು ಮೂರು ನಿಮಿಷ ಹಂಗೆ ಕುದಿಯೋಕ್ಕೆ ಬಿಡಬೇಕು. ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಚೆನ್ನಾಗಿ ಫ್ರೈ ಆಗಿದೆ. ಈಗ ಎಣ್ಣೆ ಎಲ್ಲ ಮೇಲೆ ಬಿಟ್ಕೊಂಬಂದಿದೆ. ಹುಣಸೆಹಣ್ಣು ನೀರು ಹಾಕಿದ್ಮೇಲೆ ಒಂದು ಎರಡು ಮೂರು ನಿಮಿಷ ಇಲ್ಲ ಐದು ನಿಮಿಷ ಆದರೂ ಸಿಮ್ಮಲ್ಲಿ ಇಕ್ಕಿ ಚೆನ್ನಾಗಾಗುತ್ತೆ. ಈಗ ಟಿಫನ್ಗೆ ಅಂದ್ಬಿಟ್ಟು ಗೊಜ್ಜು ಸ್ವಲ್ಪ ಎತ್ಕೊಂಡು ಮಿಕ್ಕಿರೋ ಗೊಜ್ಜಿಗೆ ಅನ್ನ ಬೆರೆಸ್ತಾ ಇದ್ದೀನಿ.
ಈಗ ನೋಡಿ, ಬಿಸಿ ಬಿಸಿ ವಾಂಗಿಬಾತ್ ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಅನ್ನ ಮಾಡ್ಕೊಬೇಕಾದ್ರೇ ಆವಾಗಲೇ ಬಟಾಣಿ ಹಾಕಿದ್ದೆ ಅನ್ನದಲ್ಲೇ. ನಾನು ಇಲ್ಲಿ ಗೊಜ್ಜಿಗೆ ಹಾಕ್ಕೊಂಡಿಲ್ಲ. ನಿಮ್ಗೆ ಬೇಕಾದರೆ ಹಸಿ ಬಟಾಣಿ ಇದ್ದರೆ ಗೊಜ್ಜಲ್ಲಾದರೂ ಹಾಕ್ಕೊಬೋದು, ಇಲ್ಲ ಬೇಯಿಸಿರೋ ಬಟಾಣಿ ಇದ್ದರೆ ನೀವು ಅನ್ನ ಮಾಡೋವಾಗೇ ಆ ಅನ್ನದಲ್ಲೇ ಹಾಕ್ಕೊಳ್ಳಿ.